ಅಕ್ಕ, ನಿನ್ಗೆ ಕತೆ ಹೇಳಕ್ ಬರುತ್ತಾ? ಹಾ, ಬರುತ್ತೆ. ಯಾಕೆ ಇವಾಗ ಕೇಳ್ತಿದ್ಯಾ? ಹ್ಞೂ, ನಾಳೆ ಸ್ಕೂಲಲ್ಲಿ ಎಲ್ಲಾರ್ ಕೈಲೂ ಕತೆ ಹೇಳಿಸ್ತಾರಂತೆ. ನನ್ಗೆ ಸಾವಿರ ಕತೆ ಗೊತ್ತು ಅಕ್ಕ, ಅದ್ರಲ್ಲೂ ಒಂದು ನೆನಪಿಲ್ಲ. ಓ ಆಗ ಸರಿ, ಬಾ ಅಲ್ಲಿ ಕೂತ್ಕೊಳ್ಳೋಣ. ನಿಂಗೆ ಫಸ್ಟ್ ಪ್ರೈಸ್ ಬರ್ಬೇಕು, ಆ ತರ ಕತೆ ಹೇಳ್ಕೊಡ್ತೀನಿ, ಓಕೆನಾ? ಓಕೆ. ಯಾಕೆಲ್ಲ ಮಾತಾಡ್ತಿಲ್ಲ ಅಂತ ಕುಂಬಳಕಾಯಿ ತರ ಮುಖ ಕೂತಿದ್ಯಲ್ಲ. ನೋಡು, ಇವತ್ತಿನ ಮೌನವ್ರತ ಮಾಡ್ತಿದ್ದೀನಿ. ಅದು ದಿನದಲ್ಲಿ ಒಂದ್ ಅವರ್, ಅದ್ರಲ್ಲೂ ಮಕ್ಳ ಜೊತೆ ಒಂದ್ ಮಾತಾಡಲ್ಲ ಅಂತ ಅಳ್ಕೆ ಆಡ್ತಿದ್ದೀನಿ ಗೊತ್ತಾ? ಓಹೋ, ತುಂಬಾ ಈಸಿ ಹೊಡ್ಕೆತ್ತಿದ್ಯಾ. ಸರಿ, ಮಾತಾಡ್ಬೇಡ, ನಂಗೇನು? ಅದೇ ಇವಾಗಿಂದ ಅಲ್ಲ ಅಣ್ಣ, ಸಂಜೆಯಿಂದ. ಅಣ್ಣ, ಅದು ಎಷ್ಟು ಮೌನವ್ರತ, ಆಮೇಲೆ ಸಿಗ್ತೀನಿ. ಏ, ಏನ್ ಎಷ್ಟ್ ದಿನ ಯಾವಾಗ ಮಾತಾಡ್ಬೇಕು, ಏನ್ ಮಾತಾಡ್ಬೇಕು ಅಂತ ನೀನ್ ಡಿಸೈಡ್ ಮಾಡ್ಬೇಡ, ನಾನ್ ಮಾಡ್ತೀನಿ. ಹೋಗಲೇ ಸುಮ್ನೆ. ನಾಯಿ ಸುಮ್ನೆ ಇಲ್ಲ ಅಲ್ಲ ನಿಂಗೆ? ಏನಿದು ಕೇಳು, ಯಾಕೆ ಇದನ್ನು ಉಪಯೋಗಿಸ್ತಾರೆ? ತಪ್ಪು ಮಾಡಿದಾಗ ಹೊಡಿಯೋಕೆ. ಎಲ್ಲ ಗೊತ್ತಿದ್ರು ತಪ್ಪು ಮಾಡ್ತಿದ್ಯಾ ಅಲ್ವಾ? ಎಲ್ಲೊಲಿಬೇಕು ಹೇಳು, ದೊಡ್ಡವನು ಚಿಕ್ಕವನು ಅಂತ ಭಯ ಭಕ್ತಿನೇ ಇಲ್ಲ ಅಲ್ಲ ನಿಂಗೆ? ಏ, ಥು, ಒಳ್ಳೆ ಪ್ಲೇಟ್ ತರ ಇದ್ದಾನೆ, ನಂಗೆ ಹೇಳಕ್ ಬರ್ತಾನೆ. ಞ, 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 ಞ. ಇವಾಗ ನಾನು ನಿಂಗೆ ಒಂದು ಕತೆ ಹೇಳ್ತೀನಿ. ಇಲ್ಲ ಅಕ್ಕ, ನಾನೇ ನಿನ್ಗೊಂದು ಕತೆ ಹೇಳ್ತೀನಿ. ಹ್ಮ್, ಮತ್ತೊಂದು ಗೊತ್ತಿಲ್ಲ ಅಂದ್ರೆ ಸುಳ್ಳು ಹೇಳ್ತೀಯಾ? ಅರ್ಧಂಬರ್ಧ ಗೊತ್ತು ಅಂದೆ, ಅಷ್ಟೇ ಹೇಳ್ತೀನಿ, ಕೇಳಿಸ್ಕೊ. ಅಕ್ಕ, ಒಂದೂರಲ್ಲಿ ಒಂದ್ ಬಾಳೆ ತೋಟ ಇತ್ತಂತೆ. ಸುಂದರವಾಗಿ ಬೆಳೆದು ಫಸಲು ಕೊಡ್ತಿತ್ತಂತೆ, ನೆಮ್ಮದಿಯಾಗಿತ್ತಂತೆ. ಇದ್ದಕ್ಕಿದ್ದಾಗೆ ಯಾರ್ಕೊಂಡ್ ಬಿತ್ತೋ ಗೊತ್ತಿಲ್ಲ, ಒಂದು ಕಳ್ಳಿ ಗಿಡ, ಅದೇ ಪಾಪಸ್ ಕಳ್ಳಿ ಗಿಡ, ಕೆಟ್ಟ ಗಿಡ, ಅದು ಬಂದು ನನ್ಗೊಂದ್ ಸ್ವಲ್ಪ ಜಾಗ ಕೊಡು ಅಂತ ಕೇಳ್ತಂತೆ. ಆಗ ಎಲ್ಲ ಬಾಳೆ ಗಿಡಗಳು ಬೇಡ ಬೇಡ, ನಾವು ಒಳ್ಳೆಯವರು, ನೀನ್ ಕೆಟ್ಟವನು, ನಿಮ್ ಜೊತೆ ನಾವು ಸೇರಿದ್ರೆ ನಾವು ಕೆಟ್ಟವ್ರು ಆಗ್ತೀವಿ ಅಂತ ಹೇಳ್ತಂತೆ. ಫಸ್ಟ್ ಬಾಳೆ ಗಿಡಕ್ಕೆ ಎಲ್ಲ ಬಾಳೆ ಗಿಡಗಳು ಹೇಳಿದ್ವಂತೆ, ವಾಪಸ್ಗಳಿನ್ ಸೇರಿಸ್ಕೋಬೇಡ ಸೇರಿಸ್ಕೋಬೇಡ ಅಂತ. ಆಗ ವಾಪಸ್ಗಳೇ ಹೇಳ್ತಂತೆ, ಇಲ್ಲ ಇಲ್ಲ, ನಾನ್ ಕೆಟ್ಟ ಬುದ್ಧಿ ಎಲ್ಲ ಬಿಟ್ಟಿದೀನಿ, ಒಳ್ಳೆವ್ನಾಗಿದ್ದೀನಿ ಅಂತ ಹೇಳ್ತಂತೆ. ವಾಪಸ್ ಕಳ್ಳಿ ಗಿಡ ಹೇಳ್ತಂತೆ, ದಯವಿಟ್ಟು ನನ್ಗೆ ಜಾಗ ಕೊಡು, ಎಲ್ಲಾರು ನನ್ನ ದೂರ ಇಟ್ಟಿದ್ದಾರೆ ಅಂತ ಅಂಗಳಾಚೆ ಬೇಡ್ಕೊಟ್ಟಂತೆ. ಕೊನೆಗೆ ಬಾಳೆ ಗಿಡಕ್ಕೆ ಪಾಪ ಅನ್ಸಿ ಸ್ವಲ್ಪ ಸ್ವಲ್ಪ ಜಾಗ ಕೊಟ್ಟಂತೆ. ಬರ್ತಾ ಬರ್ತಾ ಇಷ್ಟೇ ಇಷ್ಟಿದ್ ಪಾಪಸ್ ಕಳ್ಳಿ ಗಿಡ ಇಷ್ಟು ದೊಡ್ಡದಾಗಿ ಬೆಳೀತಂತೆ. ಇದನ್ನ ನೋಡಿ ಎಲ್ಲಾ ಬಾಳೆ ಗಿಡಕ್ಕೂ ಗಾಬರಿ ಆಯ್ತಂತೆ. ಆಗ ಬಾಳೆ ಗಿಡ ಹೇಳ್ತಂತೆ, ಸ್ವಲ್ಪ ಜಾಗ ಕೊಟ್ರೆ ಪೂರ್ತಿ ಜಾಗ ತಿನ್ಕೊಂಡ್ಬಿಟ್ಟಿದ್ಯಲ್ಲ ಅಂತ ಹೇಳ್ತಂತೆ. ಈ ಕೆಟ್ಟ ಪಾಪಸ್ ಕಳ್ಳಿ ಗಿಡ ಏನ್ ಅನ್ಬೇಕು ಹೇಳು? ಅಯ್ಯೋ, ನಾನು ಇರೋದೇ ಹೀಗೆ, ಏನ್ ಮಾಡೋಕ್ಕಾಗುತ್ತೆ ಅಂತ ದೂರಾಂಕಾರದಲ್ಲಿ ಹೇಳ್ತಂತೆ. ಎಲ್ಲ ಬಾಳೆ ಗಿಡಗಳು ಸತ್ತೋಗಿ ವಾಪಸ್ ಕಳ್ಳಿ ಗಿಡ ಆಯ್ತಂತೆ. ಅದಕ್ಕೆ ಹೇಳೋದಕ್ಕ, ಕೆಟ್ಟವ್ರು ಯಾವತ್ತಿದ್ರು ಕೆಟ್ಟವ್ರೆ, ಬದ್ಲಾಗಲ್ಲ ಅಂತ. ಅವ್ರ ತಾಕತ್ ನಂಬಿ ಮೋಸ ಆಗ್ಬಾರ್ದು ಅಂತ. ಹೆಂಗಿದೆ ಅಕ್ಕ ನನ್ ಸ್ಟೋರಿ? ಗುಡ್. ಇದು ನೀತಿ ಪಾಠ ಏನ್ ಹೇಳು? ಸಾಹಸ ದೋಷದಿಂದ ಸನ್ಯಾಸಿನೂ ಕೆಟ್ಟ ಅಂತ. ವಾವ್!
ಏನಾಯ್ತು? ಡಲ್ಲಾಗ್ ಬಂದು ನಿಲ್ಕೋತಿದ್ಯಾ? ಯಾರಾದ್ರೂ ಬೈದ್ರಾ?
ಇಲ್ಲ ಅಮ್ಮ, ಯಾರು ಬೈದಿಲ್ಲ.
ಮತ್ತೆ ಹೊಡೆದ್ರಾ?
ಹೋಗಿ ಅಮ್ಮ, ನಾನು ಏನು ಹೇಳಲ್ಲ. ನನ್ನನ್ನು ಏನು ಕೇಳ್ಬೇಡ. ನಾನ್ ನಿನ್ಗೆ ಹೇಳೋದು, ನೀನು ಅವ್ರಿಗೆ ಹೇಳೋದು, ಅವ್ರು ಅಳ್ತಾ ಮನೆಗೆ ಹೋಗಿ ಹೇಳೋದು, ಅದೆಲ್ಲ ಏನು ಬೇಡ ಅಮ್ಮ. ನೀನ್ ಮೊದ್ಲು ಮನೆಗೆ ಹೋಗಮ್ಮ.
ಅಲ್ಲ ಕಣೋ,
ಯಾಕೋ ಹಿಂಗ್ ಮಾಡ್ತಿದ್ಯಾ? ನಿನ್ನೆಯಿಂದ ಊಟನೂ ತಿಂತಿಲ್ವಂತೆ. ನಿಮ್ಮಮ್ಮ ನೋಡಿ ಏನ್ ಬೇಜಾರ್ ಮಾಡ್ಕೊಂಡಿದ್ದಾಳೆ ಅಂತ. ನೆನ್ನೆ ಸ್ಕೂಲಲ್ಲಿ ಎಲ್ಲಾರ್ ಮುಂದೆ ಒಂಟಿ ಕಾಲ್ನಲ್ಲಿ ನಿಲ್ಸಿದ್ರು ಅಂತ ನೀನ್ ಈಗ ಆಟಿದ್ಯಾ ಅಲ್ವಾ? ಪಾಪ, ನಿಂದು ಏನು ತಪ್ಪಿದ್ದಿಲ್ಲ, ಆದ್ರೂ ಶಿಕ್ಷೆ ಕೊಟ್ಟಿದ್ದಾರೆ.
ನಾನು ಅದನ್ನೇ ಕೇಳ್ತಾ ಇದ್ದೀನಿ, ಯಾಕೆ ನಿಲ್ಸಿದ್ರು ಅಂತ ಹೇಳು.
ಅಮ್ಮ, ನಾನು ಏನು ಕೇಳ್ಬೇಡಿ, ಮೊದ್ಲು ನೀವು ಮನೆಗೆ ಹೋಗಿ. ನಾನು ಊಟ ಮಾಡ್ಬೇಕು ತಾನೆ? ಸರಿ, ಮನೆಗೆ ಬಂದ ತಕ್ಷಣ ಮಾಡ್ತೀನಿ. ನೀವು ಮೊದ್ಲು ಹೋಗಿ ಅಮ್ಮ, ತಲೆ ತಿನ್ಬೇಡಿ, ಹೋಗಿ.
ಹೇಳಿದ್ರೆ ತಾನೇ ಅವ್ರಿಗೂ ಸಮಾಧಾನ ಆಗೋದು. ಹೇಳೋದಕ್ಕೆ ಏನಾಗಿದೆ? ಅಮ್ಮಂಗೆಲ್ಲ ಹೇಳೋ ನಿನ್ಗೇನಾಗಿದೆ? ಇಲ್ಲೇನೋ ದೊಡ್ಡದಾಗಿದೆ, ನಿಂದು ತಪ್ಪಿದೆ. ಇಲ್ಲ ಅಂತಿದ್ರೆ ಈ ರೀತಿ ಏನು ಇಲ್ಲ ಏನು ಇಲ್ಲ ಅಂತ ಹೇಳ್ತಿರ್ಲಿಲ್ಲ ಅಲ್ವಾ ಅಮ್ಮ?
ನನಗೂ ಅದೇ ಡೌಟು. ತಪ್ಪಿಲ್ಲ ಅಂದಿದ್ರೆ ಊಟ ತಿಂಡಿ ಮಾಡ್ತಿದ್ದ. ತಪ್ಪಿರೋದಕ್ಕೆ ಊಟ ತಿಂಡಿ ಬಿಟ್ಟು ಒಂದು ಗ್ಲಾಸ್ ನೀರು ಕುಡಿದೆ ಇಲ್ಲಿ ಬಂದು ಕೂತಿರೋದು. ನಿನ್ನೆಯಿಂದ ಕೇಳ್ತಿದ್ದೀನಿ, ಏನೂ ಹೇಳ್ತಿಲ್ಲ. ಸರಿನಪ್ಪ, ನಿನ್ನಿಷ್ಟ.
ಏನಾಗಿದೆ ಅಂತ ಹೇಳೋದ್ ಸುಲಭ, ಗೊತ್ತಾದ್ರೆ ನೀವು ಹೋಗಿ ಕೇಳೇ ಕೇಳ್ತೀರಾ, ನನ್ ಮೇಲೆ ಗೂಬೆ ಕೂರಿಸ್ತೀರಾ. ನಾನೇನೋ ಹೇಳಿದ್ರು ಕೇಳಿಲ್ಲ ಅಂದ್ರೆ ನಾನೇ ಕೇಳ್ಬೇಕು. ನೀವ್ ಎಷ್ಟೇ ಪ್ರಯತ್ನ ಪಟ್ರು ನನ್ ಬಾಯಿಗ್ ಬಿಡಲ್ಲ. ಬಾಯಿಗ್ ಬರ್ಬೇಕಾಗಿದ್ ಮಾತು ಬರಲ್ಲ. ಹೋಗಿ ಇಲ್ಲಿಂದ.
ಆಹಾ, ಎಷ್ಟ್ ಚೆನ್ನಾಗಿ ಹೇಳಿದ್ದು ನಿನ್ನೇನು ಬಿಡು, ನಮ್ಗೆ ನಷ್ಟ ಇಲ್ಲ. ನೀನೊಬ್ಬೊಬ್ನೇ ಬಂದು ಇಲ್ಲಿ ಕುತ್ಕೊಂಡು ಕೊಳ್ಗೋದು ನಮಗಿಷ್ಟ ಆಗಲ್ಲ. ಕ- ಏನೋ ಕಷ್ಟ ಸುಖ ಹೇಳ್ತಾನೆ ಅಂತ ಬಂದ್ರೆ ಅಮ್ಮಂಗೆ ಹೇಳ್ತಾ ಇದ್ದವನು ನಮಗೆ ಹೇಳ್ತೀಯಾ? ಇನ್ನ ನಾಲ್ಕು ದಿನ ಊಟ ಬಿಡು, ಒಳ್ಳೇದಾಗ್ಲಿ. ನನ್ಗೂ ಆಟ ಅನ್ಕೊಂಡಿದ್ದೆ, ನನ್ಗಿಷ್ಟ ಹೋಟೆಲ್ ಇವ್ನ್ಗೆ. ಏನಾದ್ರೂ ಮಾಡ್ಕೊಳ್ಳಿ, ಬಾರ ಹೋಗೋಣ.
ಹಸುವಾದ್ರೆ ನಾನೇ ಬರ್ತೀನಿ, ನೀನ್ ಹೋಗಮ್ಮ.
ನಿನ್ನಿಷ್ಟ, ಏನಾದ್ರೂ ಮಾಡ್ಕೊ.